100 ಗ್ರಾಮ್ ಪ್ಲಸ್ಸು, 200 ಗ್ರಾಮ್ ಒಳಗಡೆ ಕಾಯೇ ಇಲ್ಲ. 200 ಪ್ಲಸ್ಸು, 50, 60, 100, 100, 100, 120, 120, 120, 150, 150, 150, 150, 155, 155, 155, 160, 160, 160, 165, 165, 170, 170, 170, 175, 175, 175, 175, 176, 176, 177, 177, 178, 178, 179, 179, 180, 180, 180, 181, 181, 182, 182, 183, 183, 184, 185, 186, 187, 188, 189, 190, 190, 191, 191, 191 ಒಂದು ಸರಿ, 191 ಎರಡು ಸರಿ, 191 ಮೂರು ಸರಿ.
100, 5, 5 ಅಂದ್ರೆ 50 ಅಂತೀಯ.
ನೋಡಿ, ಹಾಂ, 40, 40, 50, 50, 60, 60, 60, 60, 61, 62, 63, 64, 65, 66, 67, 68, 69, 70, 70, 71, 72, 73, 74, 75, 75 ಒಂದು ಸರಿ, 75, 76, 77, 78, 79, 80, 80, 81, 81 ಒಂದು ಸರಿ, 81 ಎರಡು ಸರಿ, 81 ಮೂರು ಸರಿ. 5, 50, 50, 55, 55, 55, 60, 60, 60, 65, 65, 65, 65, 65, 65, 65. 4 ಇವೆಲ್ಲ ಇಟ್ಬಿಡು ಹೋಗಮ್ಮಮ್ಮ, ನಾನು ಮರ್ತು ಎತ್ಕೊಂಬಂದು ನೋಡಪ್ಪ. 4 ಟ್ರೈ, 4 ಟ್ರೈ ಲಾಟು.
ಹಾಂ, ಈಗ ಬಾ.
100, 100, 150,
150.
60.
160, 160, 170, 180, 190, 200, 200, 205, 210, 220, 225, 230, 235, 240, 245, 250, 250, 255, 260, 265, 270, 270, 275, 275, 275, 280, 280 ಒಂದು ಸರಿ, 280 ಎರಡು ಸರಿ, 280 ಮೂರು ಸರಿ. ಬರೀಪ್ಪ, ಇದೆಷ್ಟು ಟ್ರೈ ಅವ?
ಹಾಂ, ಹೇಳು.
50, 50, 60, 70, 70, 75, 80, 85, 90, 95, 100, 100, 105, 110, 115, 120, 125, 130, 131, 132, 133, 134, 135, 136, 137, 138, 139, 140, 140, 141, 141 ಒಂದು ಸರಿ, 141 ಎರಡು ಸರಿ, 141 ಮೂರು ಸರಿ. ಡ್ರಾಗನ್ SB item 20, 25, 30, 35, 40, 45, 50, 55, 60, 65, 70, 75, 75, 80, 85, 85, 85, 100, 105, 110, 115, 120, 125, 130, 140, 140, 140, 140 ಒಂದು ಸರಿ, 140 ಎರಡು ಸರಿ, 140 ಮೂರು ಸರಿ.